ಹಾಯ್, ನಾವು ಮತ್ತೆ ಪಾಪು ಬಟ್ಟೆ ತರಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬಟ್ ಅಲ್ಲಿ ಫಸ್ಟ್ ಕ್ರೈಲ್ ತುಂಬ ಅಷ್ಟು ಕಲೆಕ್ಷನ್ ಇರಲ್ಲ, ನನಗೂ ಇಷ್ಟ.
ಮನೆಯಿಂದ ಹೊರಟ್ವಿ ನಾವು. ಹಾಗೆಯೇ ಮನೆಯಿಂದ ಹೊರಟು ಪೇಟೆ ಬೀದಿಗೆ ಹೋಗಬೇಕಿತ್ತು, ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು. ಹಾಗೆಯೇ ನಾವು ಎಣ್ಣೆ ತೊಗೊಂಡು, ನನಗೆ ಬೇಕಿತ್ತು ಕೈ ಎಣ್ಣೆ ಮತ್ತು ಹರಳೆಣ್ಣೆ ಎಲ್ಲ ತೊಗೊಂಡ್ವಿ. ಅಲ್ಲಿಂದ ನಾವು ಇವಾಗ ರಿಟರ್ನ್ ಗಿಫ್ಟ್ಸ್ ಅಂತ ಕೊಡ್ತೀವಲ್ಲ, ಅದಕ್ಕೆ ತೊಗೊಳೋಕೆ ಅಂತ ಹೋದ್ವಿ. ಒನ್ ಸಮಥಿಂಗ್ ಎಷ್ಟು ಫೈವ್ ಹಂಡ್ರೆಡ್ ಏನೋ ಆಯಿತು. ಎಷ್ಟು ತೊಗೊಂಡ್ವಿ ಅಂತ ಗೊತ್ತು. ಫೈನಲಾಗಿ ನಾವು ಇದೊಂದು ತೊಗೊಂಡ್ವಿ. ಇದು ತುಂಬಾ ಚೆನ್ನಾಗಿತ್ತು, ಓಕೆ ಕೊಡೋ ಥರ ಇತ್ತು ಅಂದ್ಬಿಟ್ಟು ತೊಗೊಂಡ್ವಿ ನಾವು. ಹಾಗೆ ಅನ್ಎಕ್ಸ್ಪೆಕ್ಟೆಡಾಗಿ ಕಿವಿ ಚುಚ್ಚೋಕ್ಕೆ ಅಂತ ಹೋದ್ವಿ.
ನಾನು ಮತ್ತೆ ಕಿವಿ ಚುಚ್ಚಕ್ಕೆ ಬಂದಿದ್ದೀನಿ. ಓ ಭಯ ಐತೈತೆ.
ಬಟ್ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಕಿವಿ ಚುಚ್ಚಿಸ್ಬೇಕು ಅಂತ. ಅನ್ಎಕ್ಸ್ಪೆಕ್ಟೆಡಾಗಿ ಕಿವಿ ಚುಚ್ಚಿದ್ದದು. ಎಷ್ಟು ಭಯ ಆಗ್ತಿತ್ತು ಅಂದರೆ, ಎರಡು ಚುಚ್ಸೋಕೆ ಹೋಗಿ ನಾವು ಮೂರು ಚುಚ್ಚಿದ್ವಿ. ಬಟ್ ನನ್ನ ಚಿಕ್ಕ ಪಾಪುಲಿ ಮೇಲ್ಗಡೆ ಚುಚ್ಬಿಟ್ಟಿದ್ರು ಅಂದ್ಬಿಟ್ಟು ಅದನ್ನು ಬಿಚ್ಚಿಸ್ಬಿಟ್ಟು ನನಗೆ ಮತ್ತೆ ಮೂರು ಚುಚ್ಚಿದ್ರು, ಮೇಲ್ಗಡೆ ಎರಡು ಕೆಳಗಡೆ ಒಂದು. ಅಯ್ಯಪ್ಪ, ನನಗಂತೂ ಫುಲ್ ನೋವು ಬಂದುಬಿಟ್ಟಿತ್ತು. ಆದರೂ ತುಂಬಾ ಕಷ್ಟಪಟ್ಟೆ ಅದನ್ನು ಚುಚ್ಚಿಸ್ಕೊಳ್ಳೋಕೆ. ಎಷ್ಟು ಕಾಮಿಡಿ ಆಯಿತು ಅಂದರೆ ಅಲ್ಲಿ ತುಂಬಾ ಚೆನ್ನಾಗಿತ್ತು. ಬಟ್ ಆದರೂ ನನಗೆ ತುಂಬ ಕಷ್ಟ ಆಯಿತು. ಆ ಅಂಕಲ್ ಹೇಳ್ತಾಯಿದ್ರು, ಈ ಕಡೆನೂ ಒಂದು ಚುಚ್ಚಿಸ್ಕೊಂಬಿಡು ಕರೆಕ್ಟಾಗುತ್ತೆ ನಾಲ್ಕಕ್ಕೆ ಅಂತ. ನಮ್ಮಣ್ಣ ಅದನ್ನೇ ಕಾಯ್ತಾ ಇದ್ದ, ಚುಚ್ಚಿ ಚುಚ್ಚಿ ಅಂಕಲ್ ಅಂತ. ಬಟ್ ನಾನು ಬೇಡ ಅಂತ ಹೇಳ್ಬಿಟ್ಟೆ.
Congratulation brother.
ಅದನ್ನ ಹಾಕೋದು ಅಷ್ಟೇ ಇಟ್ಕೊಳಕ್ಕೆ. ಹೆಂಗಿದ್ದದು ವಾಲೆ ಹೆಂಗದ? ಹ್ಞೂ
ಏ ಇಲ್ಲ, ಏ ಇದಕ್ಕ
ನೀರು ಸುಮ್ಮನೆ ಇರು.
A few moments later.
ಅಲ್ಲ ನೀನು ಚಿಕ್ಕ ಏ
ಅಂಕಲ್ ನೀನು ಹೋಗಲ್ಲ ತಾನೆ?
ನೋವು ಹ್ಞೂ ಹ್ಞೂ ಹ್ಞೂ
ನಾನು ಬೇಕಾದ್ರೆ ಮೇಲ್ಗಡೆ ಚುಚ್ಚಿಸ್ಕೊಳ್ಳೋದ.
ಕೈ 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 ಬಿಡು, ಕೈ ಬಿಡು,
ಫ್ರೀಯಾಗಿ ಫ್ರೀಯಾಗಿ ಕೂತ್ಕೋ.
ಕೈ ಬಿಡ.
ಅಯ್ಯೋ ಅಂಕಲ್ ಬೇಡಕ್ಕೆ ಬೇಡ ನನಗೆ.
ನೋಡಲ್ಲಿ ಹಿಂಗೆ ಮಾಡಿ ಹಾಳು ಮಾಡ್ಕೊಂಡಿರೋದು ನೀವು.
ಏಯ್ ಸುಮ್ಮನೆ ನಿಂತ್ಕ.
ಸುಮ್ಮನೆ ಇರಬೇಕು ಒಂದು ನಿಮಿಷ, ಗೊತ್ತಾಗಲ್ಲ ನಿನಗೆ. ಸುಮ್ಮನೆ ಇರು, ತಿರ್ಕೊ
Few inches later.
ಹಂಗೆ ಸುಮ್ಮನೆ ಫ್ರೀಯಾಗಿ ಕುತ್ಕೊಂಡ್ಬಿಡ್ಬೇಕು. ಇನ್ನೂ ಚುಚ್ಚೇ ಇಲ್ಲ, ಅದೇನು
ಆಗೋಯ್ತು ಆಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಯ್ತಾಗದು ನನಗೆ ಎಕ್ಸ್ಪ್ಲೈನ್ ಮಾಡು.
ಹಾಂ
ನೋಡಿ ಕ್ಲಾರಿಟಿ ನಂದೇ.
ನಿಂಗೆ ನಿಂದೆ ಕೊಡ್ತೀನಿ
ಹ್ಞೂ ಇನ್ನು ಮೇಲೆಲ್ಲ ಕೆಳಗಡೆ ಇಲ್ಲ,
ಇನ್ನು ಮೇಲೆ
ಇಲ್ಲಿಗೆ ಇದ್ರೊಳಗೆ ಐತದನ ನರ ಐತೆ ಅದೇ.
ಅಲ್ಲೇ ಎಲ್ಲ ಒಲೆ ಬಿಚ್ಚೋದು ಕಾಣಿಸ್ತದೆ. ಅದ್ರ ಮೇಲೆ ಹಾಕ್ಬೇಕು ಅಂದ್ರೆ ರಿಂಗ್ ಟೈಪ್ ಬೇಕಾದ ಕಡೆ ಇಲ್ಲಿಗೆ
ರಿಂಗ್ ಬೇಕಾರೆ
ಇಲ್ಲಿ ಬಿಟ್ಟು ಹಿಂಗೆ ಎಲ್ಲಿ ಮರ ನೋಡಿಲಿ ತಪ್ಪದೆ ಮರ. ಹಾ, ಮತ್ತೆ ಮತ್ತೆ ಆಮೇಲೆ ನೀನು ಎಲ್ಲೋ ನೋಡ್ತೀಯ
ಅಲ್ಲೇನಿಲ್ಲ, ಅಲ್ಸೆ ನೀನು ಅಲ್ಸೆ ಕೈ ಹಾಕಿ ಅಲ್ಸಿಟ್ಟು ಅಲ್ಲಿದೆ ಅದೇ. ಹಾಂ ಹಾಂ ಹಾಕ್ತಾರೆ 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 ಹಾಕ್ತಾರೆ. ವೆಯ್ಟ್ ವೆಯ್ಟ್, ಅದು ಸ್ವಲ್ಪ ಒಂಚೂರು ಪುಡಿ ಒಂದು ಪಾಯಿಂಟ್ ಹಾಕ್ಸ್ಬಿಟ್ಟು ಬಿಡಿ ಮೂವೀಸ್.
ಏನಾಗಿದೆ ಗೊತ್ತಾ ಇವಾಗ?
ಹಾಂ, ಅದಕ್ಕೆ ಒಂದು ಪಾಯಿಂಟ್.
ಇದು ಮೇಲೊಂದು ಕೆಳಗೊಂದು ಇಲ್ಲಿ ಚುಚ್ಚಿರೋದು. ನೋಡು ಎಲ್ಲ ನೋಡು
ಹಾಂ ಹ್ಞೂ ಅಂಕಲ್ ನೋಡ್ರಿ
ನೋಡಿಲ್ಲ, ಇಷ್ಟೇ ಹೋಗೋದು ನೋಡಿಲ್ಲಿ, ಇಷ್ಟು ಹೋಗೋದು.
ಅಷ್ಟೇ ಕಣವ,
ಹಾಂ, ನಮ್ಗೆ ಹಿಡ್ಕೊಳಕ್ಕೆ ರಿಸ್ಕ್ ಇದು.
ಗ್ರಿಪ್ ಬೇಕಲ್ವ ಅಷ್ಟೇ ಅಲ್ಲಿ.
ನೋಡಿ, ಇಷ್ಟು ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಚುಚ್ಚಕ್ಕದ.
ಚೆನ್ನಾಗಿದೆ ಬಿಡಿ.
ತಿರ್ಗ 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 ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಕೂದಲು ಕೂದಲು ಜಾಸ್ತಿ ಇದೆ.
ಇಲ್ಲ ಸುಮ್ಮನಿರೋ.
ಏನೇನಿಲ್ಲ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನಾನು ಅಂತ ತಿರುಗಿ ಮುಖತ್ತೀರ ನೀನು. ನೋಡು ತಿರ್ಗಾ
ಏಯ್ ಹಿಂಗೆ ಹಾಂ ಹಂಗೆ ಹಂಗಿರೋ ಅಷ್ಟೇ.
ಬೆಳಕು ಕಾಣ್ಬೇಡ ನನಗೆ.
ಅವ್ರಿಗೆ ಬೆಳಕು ಕಾಣ್ಬೇಕಣ. ಏ ಮುಚ್ಚು ಬಾಯ್.
ಖರ್ಚು ಮಾಡ್ಸಕ್ ಬೇಕು ಅಂತೀಯ?
ಕರೆಕ್ಟ್
ಅವಳೇ ಖರ್ಚು ಮಾಡಿಸ್ಬೇಕು ಅಂತೀಯ?
ಹಾಂ, ಖರ್ಚು ಮಾಡ್ಸ್ಬೇಕು ಅದು ಕರೆಕ್ಟ್ ಅಕ್ಕ. ಹ್ಞೂ
ತಿರ್ಗ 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 ತಿರ್ಕೋ, ಎಲ್ಲಿ ನೋಯ್ತಿದ್ದೀನಿ?
ಏನಿಲ್ಲ, ತಿರ್ಗ
ದಪ್ಪ ದಪ್ಪದ್ರಲ್ಲಿ ಚುಚ್ಬಿಡ್ತೀನಿ ನೋಡ್ತಾರೆ ಈಗ ನಿನಗೆ.
ತಿರ್ಗ
ನೋಡಿ, ಇದ್ರಲ್ಲಿ ಚುಚ್ಲಾ?
ಬೇಡ.
ಯಾವುದು ಅನ್ನೋದು ಎಲ್ಲ ಬೆಳ್ಳಿ
ಚಿನ್ನ
ಅಲ್ಲ, ಮೂರ್ ಮೂರ್ ನಾವು ತರ್ಸ್ಬಿಟ್ರಿ ನನ್ಗೆ.
ಎಲ್ಲಿಗೆ ಮಗು?
ಈಗ ಬಿಡ್ರಿ ತಿರ್ಗ.
ಇರಿ, ಎರಡ್ ನಿಮಿಷ ಸಮಾಧಾನ
ಏ ಬೇಡ, ನೋವಲ್ಲಿ ನೋವಾಗ್ಬಿಡ್ಬೇಕು, ಸುಮ್ಮನೆ ಇರು.
ಏಯ್ ಏಯ್ ಕೊಡು ತಿರ್ಗ ಇಡ್ಕ ಈಗ ಮಾಡಿ ಅಂಕ.
ಹ್ಞೂ, ತಿರ್ಗಾ ಅಷ್ಟೊತ್ತಾದ್ರೆ ತಿರ್ಗಾ ಅಷ್ಟೊತ್ತು ನೋಯ್ತದೆ,
ಹಾಂ ಏಯ್ ಅಷ್ಟೇ ಅಷ್ಟೇ, ಬೇಡ ಸುಮ್ಮನೆ.
ಸುಮ್ಮನಿರು. ಮತ್ತೆ
ಅಷ್ಟೇ. ತಿರ್ಕ ತಿರ್ಕ.
ಹಿಂಗೆ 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 ಹಂಗೆ ಇರು.
ಹಂಗೆ ಹಾಂ.
ನೋಡ್ತೀರ್ಗ.
ಆತ ಅತ್ತ ತಿರ್ಕ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ,
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್.
ಹೇಳಿ, ಹೆಂಗಂತಿದ್ರು?
ಹಾ, ಅಯ್ಯ ಸುಮ್ಮನೆ ರಾಮ, ಅವಳ ಹತ್ರ ಏನು ಹೇಳಕ್ ಹೋಗ್ಬೇಡ ನೀನು.
ಓಕೆ ಬರ್ತೀನಿ ನಾವು.
finally ನಾನು ಕಿವಿ ಚುಚ್ಚಿಸ್ಕೊಂಡು ಪಾಪುಗೆ ಬಟ್ಟೆ ತಗೋಬೇಕಿತ್ತು, ಅದಕ್ಕೇ ಬಂದ್ವಿ ನಾವು. ಪಾಪು ಬಟ್ಟೆ ಅಂತೂ ತುಂಬಾ ಚೆನ್ನಾಗಿತ್ತು ಅಲ್ಲಿ. ನಾನು ಕೊಟ್ಟೆ ನೈನ್ ಹಂಡ್ರೆಡ್ ಸಮಥಿಂಗ್ ಏನೋ ಕೊಟ್ಟೆ ಅದಕ್ಕೆ. ಲಾಸ್ಟಲ್ಲಿ ನಾನು ಯಾವ ಬಟ್ಟೆ ತೊಗೊಂಡೆ ಅಂತ ಪಿನ್ ಮಾಡ್ತೀನಿ ಸೈಡಲ್ಲಿ, ಇಲ್ಲಿ ನೋಡ್ಕೊಳ್ಳಿ. ಅಬ್ಬಾ, ಫೈನಲಿ ಶಾಪಿಂಗ್ ಮುಗೀತಪ್ಪ ಪಾಪು ಬಟ್ಟೆ. ಹಾಗೆಯೇ ಪಾಪು ಬಟ್ಟೆ ಜೊತೆಗೇ ನನ್ನೊಂದು ಬಟ್ಟೆ ತೊಗೊಬಿಟ್ಟೆ, ಟಾಪ್, ಓನ್ಲಿ ಸಿಂಪಲ್ ಟಾಪ್ ಅಷ್ಟೇ. ಹಾಗೆಯೇ ನಾವು ಮಾರ್ಕೆಟ್ಗೆ ಹೋಗಬೇಕಿತ್ತು. ಮಾರ್ಕೆಟ್ಗೆ ಹೋಗಿ ಮಿಕ್ಸ್ ತರಕಾರಿ ತಗೊಂಡು ಹೋದ್ವಿ. ಹಾಗೆಯೇ ಒಂದು ಕೆ ಜಿ ಟೊಮೊಟೊ ತಗೊಂಡು ನಾವು ಹೋಗಿದ್ದು ಗೋಬಿ ಅಂಗಡಿಗೆ. ನಾನು ಗೋಬಿ ತಿನ್ನಲ್ಲ, ಬಟ್ ಆದ್ರೂ ನಮ್ಮಣ್ಣ ಗೋಬಿ ಮನೆಗೆ ಅಂತ ಪಾರ್ಸಲ್ ಮಾಡಿಸ್ಕೊಂಡ. ಈ ಪ್ಲೇಸ್ ಎಲ್ಲಿರೋದು ಅಂತಂದರೆ ರಾಘವೇಂದ್ರ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕನೇ ಗುರು ಚಾಟ್ಸ್ ಅಂತ ಇದೆ. ತುಂಬಾ ಚೆನ್ನಾಗಿ ಮಾಡ್ತಾರೆ ಗೋಬಿ. ಬಟ್ ಅವ್ನು ತಿಂತಾನೆ, ಬಟ್ ನಾನು ಅದನ್ನೆಲ್ಲ ತಿನ್ನೋಕ್ಕೋಗಲ್ಲ. ಅದನ್ನು ಪಾರ್ಸಲ್ ಮಾಡಿಸ್ಕೊಂಡು ನಾವು ಹಂಗೆ ಬೆಣ್ಣೆ ತಗೋಬೇಕಿತ್ತು. ವಿ ವಿ ರೋಡಲ್ಲಿ ಸಿಗುತ್ತೆ ಬೆಣ್ಣೆ. ಬೆಣ್ಣೆ ತಗೊಂಡು ನಾವು ಹಾಗೆಯೇ ಮನೆಗೆ ಹೊರಟೇ ಬಿಟ್ವಿ. ಕೆ ಜಿ ಬೆಣ್ಣೆ ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ಆಯಿತು. ಹಾಗೆ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.